ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ದೀಪಗಳ ಹಬ್ಬ. ಆ ದೀಪಾವಳಿ ಅಂದರೆ ಎಲ್ಲರಿಗೂ ಖುಷಿನೂ ಖುಷಿ. ಎಲ್ಲಿ ನೋಡಿದರಲ್ಲಿ ದೀಪ, ಬಣ್ಣ ಬಣ್ಣದ ಪಟಾಕಿ, ಬಣ್ಣ ಬಣ್ಣದ ರಂಗೋಲಿ, ನೋಡಲು ಆಕಾಶ ಎಷ್ಟು ಚಂದ ಕಾಣ್ತಾ ಇರುತ್ತೆ. ಈ ಒಂದು ಖುಷಿ, ಈ ಒಂದು ಹಬ್ಬದ ಹಿನ್ನೆಲೆ ಏನು ಅಂತ ಹೇಳ್ಬಿಟ್ಟು ನಾ ಈ ದಿನ ನೋಡ್ತಾ ಹೋಗೋಣ. ದೀಪಾವಳಿ ಹಬ್ಬ ನಮ್ಮ ಭಾರತದಲ್ಲಿ ಆಚರಣೆ ಮಾಡ್ತಕ್ಕಂತಹ ಪ್ರಮುಖ ಹಬ್ಬಗಳಲ್ಲೂ ಇದು ಸಹ ಒಂದು. ದೀಪಾವಳಿ ಹಬ್ಬ ಒಂದು ಜಯದ ಸಂಕೇತವಾಗಿ ನಾವು ಆಚರಣೆಯನ್ನು ಮಾಡ್ತೀವಿ. ನಾವು ಈ ದೀಪಾವಳಿ ಹಬ್ಬವನ್ನು ಇಂದು ನಿನ್ನೆ ಆಚರಣೆ ಮಾಡ್ಕೊಂಡು ಬಂದಿರೋದಿಲ್ಲ, ಯುಗ ಯುಗಗಳಿಂದಲೂ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ, ಈ ಎಲ್ಲ ಯುಗದಲ್ಲಿಯೂ ಸಹ ಈ ಒಂದು ದೀಪಾವಳಿಯ ಆಚರಣೆಗೆ ತನ್ನದೇ ಆದ ಒಂದು ಪೌರಾಣಿಕ ಕತೆ, ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದೆ. ಅದು ಏನು ಅಂತೇಳಿ ನೋಡೋಣ. ಕತೆಗಳು ಹೇಳೋ ಪ್ರಕಾರ ದೀಪಾವಳಿ ಹಬ್ಬವನ್ನು ಫಸ್ಟು ಮೊದಲನೇ ಬಾರಿಗೆ ಸತ್ಯಯುಗದಲ್ಲಿ ಪ್ರಾರಂಭ ಮಾಡಲಾಯಿತು ಅಂತ ಹೇಳ್ಬಿಟ್ಟು, ಅಂದರೆ ಈ ದೇವತೆಗಳು ಮತ್ತು ರಾಕ್ಷಸರು ಒಟ್ಟಾಗಿ ಸೇರಿಬಿಟ್ಟು ಸಮುದ್ರ ಮಂಥನವನ್ನು ಮಾಡಿದಾಗ ಐರಾವತ, ಚಂದ್ರ, ಪಾರಿಜಾತ, ಕಾಮಧೇನು ಹೀಗೆ ಹದಿನಾಲ್ಕು ಬಗೆಯ ರತ್ನಗಳು ಮತ್ತು ಆಲಾಹಲ ಎಲ್ಲವೂ ಹೊರಹೊಮ್ಮುತ್ತವಲ್ಲ. ಆ ಸಂದರ್ಭದಲ್ಲಿ ಕೆಲವು ದೇವತೆಗಳು ಸಹ ನಾವು ಅಲ್ಲಿ ಜನಿಸೋದನ್ನು ನೋಡ್ತೀವಿ. ಅದರಲ್ಲಿ ಮಹಾಲಕ್ಷ್ಮೀ ದೇವಿಯು ಸಹ ಈ ಸಮುದ್ರ ಮಂಥನದಲ್ಲಿ ಜನಿಸ್ತಾಳೆ ಮತ್ತು ಮೊದಲ ದೀಪಾವಳಿಯನ್ನು ಸಹ ದೇವರುಗಳು ಅವಳ ಸ್ವಾಗತದೊಂದಿಗೆ ಆಚರಣೆ ಮಾಡಲಾಯಿತು ಅಂತೇಳಿ ಹೇಳಲಾಗುತ್ತೆ. ಇನ್ನು ತ್ರೇತಾಯುಗಕ್ಕೆ ಬಂದಾಗ ಈ ಕತೆ ಭಗವಾನ್ srirama ನ ಹೆಸರಿಂದ ಹೆಚ್ಚು ಪ್ರಸಿದ್ಧಿಯಾಗುತ್ತೆ. ರಾಕ್ಷಸೇಂದ್ರ ರಾವಣನನ್ನು ಸೋಲಿಸಿದ ನಂತರ ಹದಿನಾಲ್ಕು ವರ್ಷಗಳ ವನವಾಸವನ್ನು ಕಳೆದು srirama ನು ayodhyeಗೆ ಹಿಂದಿರುಗಿದಾಗ ಇಡೀ ನಗರವನ್ನು ದೀಪಗಳಿಂದ ಅಲಂಕಾರ ಮಾಡಲಾಗಿತ್ತು ಮತ್ತು ಈ ಹಬ್ಬವನ್ನು ಕತ್ತಲೆಯ ಮೇಲೆ ಬೆಳಕಿನ ವಿಜಯ ಸಂಕೇತವಾಗಿ ದೀಪಾವಳಿಯನ್ನು ಆಚರಣೆ ಮಾಡಲಾಗುತ್ತೆ. ಇನ್ನು ದ್ವಾಪರ ಯುಗಕ್ಕೆ ಬಂದಾಗ ಈ ದ್ವಾಪರ ಯುಗ Krishna ನ ಲೀಲೆಗಳನ್ನೇ ಒಳಗೊಂಡಿರ್ತಕ್ಕಂತಹ ಯುಗವಾಗಿರುತ್ತೆ. ಈ ದೀಪಾವಳಿಯಲ್ಲಿ ಎರಡು ಪ್ರಮುಖ ಆಯಾಮಗಳನ್ನು ಈ ಹಬ್ಬ ಒಳಗೊಂಡಿದೆ. ಮೊದಲನೇ ಘಟನೆ ಅಂದರೆ Krishna ನಿಗೆ ಬಾಲ್ಯದಲ್ಲಿ ಸಂಬಂಧಪಟ್ಟದ್ದು. ಇಂದ್ರನ ಪೂಜೆಯನ್ನು ಅಂದರೆ ಎಲ್ಲರೂ ಆಟ ಸಮಯದಲ್ಲಿ ಇಂದ್ರನ ಪೂಜೆಯನ್ನು ಮಾಡ್ತಾಯಿದ್ರು. ಆ ಸಮಯದಲ್ಲಿ Krishna ಆ ಇಂದ್ರನ ಪೂಜೆಯನ್ನು ವಿರೋಧಿಸ್ಬಿಟ್ಟು ಗೋವರ್ಧನ ಪೂಜೆಯ ಕ್ರಾಂತಿಯನ್ನು ಮಾಡಿರ್ತಕ್ಕಂಥದ್ದು ನಮಗೆ ಗೊತ್ತಿರುತ್ತೆ ಆ ಕತೆ. ಆ ಒಂದು ನಿರ್ಧಾರವನ್ನು ಅನುಷ್ಠಾನಗೊಳಿಸಿದಾಗ ಶ್ರೀಕೃಷ್ಣನು ಆ ಸ್ಥಳೀಯರಿಗೆ ಪ್ರಾಕೃತಿಕ ಸಂಪತ್ತಿನ ಜ್ಞಾನವನ್ನು, ಅದರ ಪ್ರಜ್ಞೆಯನ್ನು ಮೂಡಿಸ್ತಾನೆ ಮತ್ತು ಅನ್ನಕೂಟ ಸಂಪ್ರದಾಯ ಗೋವರ್ಧನ ಪೂಜೆಯ ರೂಪದಲ್ಲಿ ರೂಪುಗೊಳ್ಳುತ್ತೆ. ಕೂಟ ಅಂದರೆ ಪರ್ವತ ಅಂತ, ಅನ್ನಕೂಟ ಅಂದರೆ ಬೆಟ್ಟದಂತಹ ಆಹಾರ ಪದಾರ್ಥಗಳ ರಾಶಿ ಅಂತೇಳಿ ಹೇಳಲಾಗುತ್ತೆ. ಹೇಗಿದ್ರೂ Krishna ಮತ್ತು ಬಲರಾಮ ಕೃಷಿಯ ದೇವರು, ಅವರು ನಡೆಸಿಕೊಂಡ ಬ ಬಂದಂತಹ ಅನ್ನಕೂಟ ಸಂಪ್ರದಾಯ ಇಂದಿಗೂ ಸಹ ದೀಪಾವಳಿ ಹಬ್ಬದಲ್ಲಿ ಆಚರಣೆ ಮಾಡಲಾಗುತ್ತೆ. ಇದು Krishna ನ ಬಾಲ್ಯಕ್ಕೆ ಸಂಬಂಧಪಟ್ಟಂತಹ ಕಥೆಯಾದರೆ, ಎರಡನೆಯ ಕತೆ ಅವನ ಮದುವೆಗೆ ಸಂಬಂಧಪಟ್ಟಿರುತ್ತೆ. ನರಕಾಸುರನೆಂಬ ರಾಕ್ಷಸನನ್ನು ಕೊಂದು ಅವನ ಪ್ರೀತಿಯ ಸತ್ಯಭಾಮೆಗಾಗಿ ಪಾರಿಜಾತ ವೃಕ್ಷವನ್ನು ತಂದುಕೊಟ್ಟುವುದು ಈ ದೀಪೋತ್ಸವದ ಒಂದು ಇಂದಿನ ರೂಪ.
ಈ ಚತುರ್ದಶಿಯಂದು ನಡೆಯುತ್ತೆ. ಅದಕ್ಕಾಗಿ ಇದನ್ನು ನರಕ ಚತುರ್ದಶಿ ಅಂತೇಳಿ ಕರೆಯಲಾಗುತ್ತೆ. ಇನ್ನು ಈ ದೀಪಾವಳಿ ಹಬ್ಬ ಕಲಿಯುಗದ ಕತೆ ಹೇಗಾಗಿದೆ, ಕಲಿಯುಗಕ್ಕೆ ಹೇಗೆ ಸಂಬಂಧಪಟ್ಟಿದೆ ಅಂತ ನೋಡೋದಾದರೆ, ಪ್ರಸ್ತುತ ಕಲಿಯುಗದಲ್ಲಿ ದೀಪಾವಳಿ ಹಬ್ಬವನ್ನು ಸ್ವಾಮಿ ರಾಮತೀರ್ಥ ಮತ್ತು ಸ್ವಾಮಿ ದಯಾನಂದರ ನಿರ್ವಾಣದೊಂದಿಗೆ ಸಂಪರ್ಕ ಮಾಡಲಾಗುತ್ತೆ. ತ್ರಿಶಲಾನಂದನ್ ಮಹಾವೀರ್ ಅವರು ತಮ್ಮ ಸ್ವಯಂ ಅಜ್ಞಾನದ ಅತ್ಯುನ್ನತ ಬೆಳಕನ್ನು ಪೂರೈಸಲಿಕ್ಕೆ ಈ ಉತ್ಸವವನ್ನು ಆಚರಿಸ್ಕೊಂಡ್ರು. ಅವರನ್ನು ಭಾರತೀಯ ಜ್ಞಾನ ಮತ್ತು ಬುದ್ಧಿವಂತಿಕೆಯ ಪ್ರಜ್ವಲಿಸುವ ಅಮರ ದೀಪ ಅಂತೇಳಿ ನೆನಪಿಸ್ಕೊಳ್ಳಾಗುತ್ತೆ. ಅವರು ದಿವ್ಯವಾದ ಸೆಳವು, ಪ್ರೀತಿ, ಅಹಿಂಸೆ ಮತ್ತು ಸಂಯಮದ ಅದ್ಭುತ ಮಾದರಿಯಾಗಿ ಇವತ್ತಿಗೂ ಸಹ ಜಗತ್ತನ್ನು ಬೆಳಗಿಸ್ತಾರೆ. ದೀಪಾವಳಿಯ ಪೌರಾಣಿಕ ಮಹತ್ವ ಬಗ್ಗೆ ನೋಡೋದಾದರೆ, ಈ ದೀಪೋತ್ಸವದ ವಿವರಣೆ ಪ್ರಾಚೀನ ಗ್ರಂಥಗಳಲ್ಲಿ ಕಂಡುಬರುತ್ತೆ. ದೀಪಗಳಿಗೆ ಸಂಬಂಧಿಸಿದ ಇಂತಹ ಹಲವು ಸಂಗತಿಗಳು ಇತಿಹಾಸ ಪುಟದಲ್ಲಿ ವಿಶೇಷವಾದಂತಹ ಸ್ಥಾನವನ್ನು ಪಡೆದುಕೊಂಡಿವೆ. ಹಾಗಾಗಿ ಈ ಹಬ್ಬಕ್ಕೆ ತನ್ನದೇ ಆದ ಐತಿಹಾಸಿಕ ಮಹತ್ವವೂ ಇದೆ. ಧರ್ಮದ ದೃಷ್ಟಿಯಿಂದ ದೀಪಾವಳಿ ಹಬ್ಬಕ್ಕೆ ಐತಿಹಾಸಿಕ ಮಹತ್ವ ಇದೆ. ಭಗವಾನ್ ಶ್ರೀ ವಿಷ್ಣುವು ಮೂರು ಲೋಕಗಳನ್ನು ಮೂರು ಹಂತಗಳಲ್ಲಿ ಅಳೆದನು ಮತ್ತು ಬಲಿರಾಜನ ದಾನದಿಂದ ಪ್ರಭಾವಿತನಾಗಿ ಅವನಿಗೆ ಪಾತಾಳವನ್ನು ನೀಡುತ್ತಾನೆ ಮತ್ತು ಭೂಮಿಯ ಜನರು ಅವನ ನೆನಪಿಗಾಗಿ ಪ್ರತಿ ವರ್ಷ ದೀಪಾವಳಿಯನ್ನು ಆಚರಿಸಲಿ ಅಂತೇಳಿ ವರವನ್ನು ನೀಡ್ತಾರೆ. ತ್ರೇತಾಯುಗದಲ್ಲಿ ರಾವಣನನ್ನು ಸಂಹರಿಸಿ srirama ನು ಅಯೋಧ್ಯೆಗೆ ಹಿಂದಿರುಗಿಸಿದಾಗ ಹಿಂದಿರುಗಿದಾಗ ಅವನ ಆಗಮನದ ಮೇಲೆ ದೀಪಗಳನ್ನು ಬೆಳಗಿಸಿಬಿಟ್ಟು ಸ್ವಾಗತಿಸಲಾಯಿತು. ಇನ್ನು ಶ್ರೀಕೃಷ್ಣನು ದೀಪಾವಳಿಯ ಹಿಂದಿನ ದಿನವಾದ ಕಾರ್ತಿಕ ಚತುರ್ದಶಿಯಂದು ನರಕಾಸುರನನ್ನು ಸಂಹರಿಸಿ, ಸೊ ಆ ಒಂದು ಸಂತೋಷಕ್ಕಾಗಿ ಅಲ್ಲಿಯ ಗೋಕುಲ ನಿವಾಸಿಗಳು ಮರುದಿನ ಅಮಾವಾಸ್ಯೆಯ ದಿನವನ್ನು ದೀಪಗಳನ್ನು ಬೆಳಗಿಸಿದರು. ಹಾಗೆಯೇ ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರಾದ ಮಹಾವೀರ ಸ್ವಾಮಿಗಳು ಕೂಡ ದೀಪಾವಳಿಯ ದಿನದಂದೇ ಬಿಹಾರದ ಪಾವಾಪುರಿಯಲ್ಲಿ ತಮ್ಮ ದೇಹವನ್ನು ತ್ಯಜಿಸ್ತಾರೆ. ದೀಪಾವಳಿಯ ದಿನದಂದು ಅಮೃತಸರ್ ಗೋಲ್ಡನ್ ಟೆಂಪಲ್ನ ನಿರ್ಮಾಣವೂ ಸಹ ಪ್ರಾರಂಭವಾಗುತ್ತೆ. ಮತ್ತು mahakali ದೇವಿಯು ರಾಕ್ಷಸರನ್ನು ಕೊಲ್ಲಲು ಉಗ್ರ ರೂಪವನ್ನು ಧರಿಸಿ ರಾಕ್ಷಸರನ್ನು ಸಂಹಾರ ಮಾಡ್ತಾಳೆ. ಸಂಹಾರದ ನಂತರವೂ ಸಹ ಅವಳ ಕೋಪ ಕಡಿಮೆ ಆಗಲ್ಲ. ನಂತರ ಭೋಲೆನಾಥ ಅವಳ ಪಾದದ ಮೇಲೆ ಮಲಗ್ತಾನೆ ಮತ್ತು ಮಹಾದೇವಿ ಮಹಾಕಾಳಿಯ ರೂಪದಲ್ಲಿರ್ತಕ್ಕಂತಹ ದೇವಿ ಆ ಶಿವನ ಸ್ಪ ದೇಹದ ಸ್ಪರ್ಶನ ಆದಮೇಲೆ ಅವಳ ಕೋಪ ಕೊನೆಗೊಳ್ಳುತ್ತೆ. ಆದ್ದರಿಂದ ಇವಳ ನೆನಪಿಗಾಗಿ ಶಾಂತ ರೂಪದಲ್ಲಿರುವ ಲಕ್ಷ್ಮೀ ದೇವಿಯ ಪೂಜೆ ಪ್ರಾರಂಭವಾಯಿತು ಅಂತೇಳಿ ಹೇಳಲಾಗುತ್ತೆ. ಅದಕ್ಕಾಗಿಯೇ ದೀಪಾವಳಿಯ ರಾತ್ರಿ ಮಹಾಕಾಳಿಯ ಉಗ್ರ ರೂಪವಾದ ಕಾಳಿಯನ್ನು ಪೂಜಿಸ್ತಕ್ಕಂಥ ಸಂಪ್ರದಾಯ ಇವತ್ತಿಗೂ ಸಹ ಇದೆ. ಈ ಮೇಲಿನ ಪೌರಾಣಿಕ ಕಥೆಗಳು ಅಥವಾ ಕಥೆಯ ದೀಪಾವಳಿಯ ಹಬ್ಬಕ್ಕೆ ಹೇಗೆ ಹುಟ್ಟಿತ್ತು ಅಂತಕ್ಕಂಥದ್ದನ್ನ ವಿವರವಾಗಿ ತಿಳಿಸ್ಕೊಡುತ್ತೆ. ಈ ಕಥೆಗಳ ಪ್ರಕಾರ ದೀಪಾವಳಿ ಹಬ್ಬ ನಿನ್ನೆ ಮೊನ್ನೆ ಆಚರಣೆಗೆ ಬಂದದ್ದಲ್ಲ, ಯುಗ ಯುಗಗಳಿಂದಲೂ ಸಹ ದೀಪಾವಳಿ ಹಬ್ಬವನ್ನು ಆಚರಿಸ್ಕೊಂಡು ನಮ್ಮ ಜನ ಬಂದಿದ್ದಾರೆ.
ಇಲ್ಲಿ ದೀಪಾವಳಿ ಹಬ್ಬದ ಹಿನ್ನೆಲೆಯ ಬಗ್ಗೆ ತಿಳಿಸಿಕೊಡುವ ಸಣ್ಣ ಪ್ರಯತ್ನ ನನ್ನದಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿವರೆಗೂ ನಮಸ್ಕಾರ.